ಹುಬ್ಬಳ್ಳಿ ಶರದವಳು ಮಂಗ್ಯನ ಬಾಜರದವಳು, ಆಡಿದ್ದೆ ಆಟಂದು ನೋಡಿದೆನ, ನೆರೆದ ಮಂದಿನ ಕಂಡು ನೋಡಲೋಗಿದ್ದೇನವ ತಂಗಿ. ಇದ ಎಂತ ಮಿಕ ನೋಡ ಮಂಗ್ಯನ ಸುಖ ನೋಡ, ಹುಬ್ಬಳ್ಳಿ ಶಾರ ಮಾಡಿತ ಹಾಳ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ. ಅಂಗಡಿ ಮಳಿ ಬಂದು ಒಳ ಒಳಗೆ ಕೆಡಸಿತ, ಬಾಳಿ ಹಣ್ಣಿಗೆ ಬಾಯಕ್ಕಿತ, ಮಾಯಿನ ಕಾಯೊಂದ ಮಚಿತ, ಕಬ್ಬು ಕರಿಗಳವ ಕೈಯಲ್ಲಿಡದಿತ್ತವ್ವ ತಂಗಿ. ಇದ ಎಂತ ಮಿಕ ನೋಡ ಮಂಗ್ಯನ ಸುಖ ನೋಡ, ಹುಬ್ಬಳ್ಳಿ ಶಾರ ಮಾಡಿತ್ತ ಹಾಳ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ. ಅಕ್ಕಿಯ ಚೀಲೊಂದು ಲೆಕ್ಕಿಲ್ಲದೆ ಕೆಡಸಿತ್ತ, ರೊಕ್ಕದ ಚೀಲೊಂದ ಮಚಿತ್ತ, ತೆಕ್ಕಿ ಮುಕ್ಕಿ ಆಡಿತ ನಮ್ಮೆಡಬಾಲ, ನಮ್ಮ ಗಂಡಗ ಲೆಕ್ಕೆನ ಕೊಡಬೇಕವ್ವ ತಂಗಿ. ದುಃಖನೇ ಮಾಡುತ್ತ ಹೊರಿಯಾಕ ಬಂದಾರ, ಚಕ್ಕೊಂದಿ ನಾಡಿತ ಚಂದಿಗೇಡಿ ಮಂಗ್ಯ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ. ಹಬ್ಬ ಬಂದದಂತ ಈಗಲೇ ಹುರುಣಕಾಕಿ ಉಂಡ ಉಲ್ಲಾಸದಿಂದ ಕುಂತಿದ್ದೇನ, ಇನ್ನ ಉಣಬೇಕಂತ ಆಶಾನಿಟ್ಟಿದ್ದೇನ, ನೆರೆದ ಮಂದಿನ ಕಂಡು ನೋಡಲೋಗಿದ್ದೇನವ ತಂಗಿ. ಹೆಂಡ ಮಂಗ್ಯನ ಕರಕೊಂಡು ಹಿತ್ತಲದಾಗ ದೊರಿ ಮಾಡಿ ಬೆಳಕಿಂಡಿಲಾಸಿ ಎಳ್ಕೊಂಡೆ ಹೋಯ್ತ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ. ನೈಕರ ಮುದಿಕೊಂದು ಅಂಗಳದಾಗ ಕೂತಿತ್ತ, ನೈಕರ ಮುದಿಕೊಂದು ಟಾಣಿಕಿ ಸುತ್ತಿತ್ತ, ಟೊಣೆನಂತ ಮಂಗೆ ಬಂದು ಅಂಗಳದಾಗ ಕೂತಿತ್ತ. ಕೈ ಎತ್ತಿ ಒಂದೇಟ ಹೊಡಿಲಾಕ ವಾದಾರ, ಕಣಕಿಸ್ತ ಕಡಿಲಾಕ ಬಂತ ಕಾಳಮ್ಮ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ. ಹಪ್ಪಳ ಸಂಡಿಗೆ ಮಾಯಿನ ಉಪ್ಪಿನಕಾಯಿ ಚಪ್ಪರ ಮ್ಯಾಲ ಒಣಕಿದ್ದೇನ, ನೆರಮನಿ ಅಕ್ಕಾಗ ನೋಡ ಅಂತೇಳಿದ್ದೇನ, ನಾನು ಮನೆಯಲ್ಲಿ ತುಪ್ಪ ಕಾಸಲೋಗಿದ್ದೇನವ ತಂಗಿ.
ಟೊಣೆನಂತ ಮಂಗೆ ಬಂದು ಚಪ್ಪರ ಕೆಡವಿತ್ತ, ಹಪ್ಪಳ ತಿಂದ ಹೋಯ್ತ ಕಾಳಮ್ಮ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ. ಹಾಲನೆ ಕಾಸುತ ಯಪ್ಪನೆ ಹಾಕುತ, ಹತ್ತ ನುಡಿ ಪದ ಚಿತ್ತಿಟ ಕಲಿಯಂತ ಕಲಿಸ್ಯಾಳ ನನ್ನ ಪತ್ತರ ಸೀತಮ್ಮ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ.